ಗುಡುಗುಡುಗುವ ಸಿಂಹದ ಮರಿ, ಕಣ ಕಣದಲ್ಲೂ ಕನ್ನಡ ಸಿರಿ. ಸಿಡಿ ಸಿಡಿಯುವ ಉಕ್ಕಿನ ದನಿ, ಮೊರೆ ಮೊರೆಯುವ ಗರ್ಜನೆ ಕಿಡಿ. ಬಡಿದೆಚ್ಚರಿಸಿ, ಸಿಡಿದಬ್ಬರಿಸಿ, ಎದುರಾಳಿಯ ಎದೆ ನಡುಗಿಸಿ ಬಂದ್ರು ನಾರಾಯಣ ಗೌಡ್ರು. ಗೌಡ್ರು ನಾರಾಯಣ ಗೌಡ್ರು, ಬಂದ್ರು ನಾರಾಯಣ ಗೌಡ್ರು. ನೀವಾಡುವ ನುಡಿ ನುಡಿಯಲು ಕನ್ನಡದೇ ಶಕ್ತಿ, ನೀವೆದ್ದರೆ ನೆನೆ ನೆನೆಯುವ ನಾಡಿಗರಿಗೆ ಮುಕ್ತಿ. ಸಿರಿಗನ್ನಡ ಹಿರಿಗನ್ನಡ ನಿಮ್ಮಯ ಭವಭಕ್ತಿ, ತನು ಕನ್ನಡ ಮನ ಕನ್ನಡ ನಿಮ್ಮಯ ಮಹಾಯುಕ್ತಿ. ಸಿಡಿಲಾದಿರಿ ಗುಡುಗಾದಿರಿ ಧರೆಯೊಡಲ ನಡುಗಿಸುತ್ತಾ ಬಂದ್ರು ನಾರಾಯಣ ಗೌಡ್ರು. ಗೌಡ್ರು ನಾರಾಯಣ ಗೌಡ್ರು, ಬಂದ್ರು ನಾರಾಯಣ ಗೌಡ್ರು. ಮೊರೆ ಮೊರೆಯಿತು ನಿಮ್ಮ ಘೋಷಣೆ ಕನ್ನಡವೇ ಧರ್ಮ, ದ್ರೋಹಿಗಳೆದೆ ಪುಡಿಗಟ್ಟಿದ ನಿಮ್ಮಯ ಮಹಾಮರ್ಮ. ಎದೆಯುಪ್ಪಿತು ಜಗಮಗಿಸಿತು ಮಿಂಚಿತು ನಗೆ ಮೊಗವು, ಬೆಳ್ಬೆಳಕಿನ ಕರುನಾಡಲಿ ತೇಲಿತು ಯುಗ ಯುಗವು. ಬೆಳಕಾದಿರಿ ಕನ.
हरिः ओं शुभाभ्यां पूर्वोच्चरिता एवं गुणविशेषेण विशिष्टायामस्यां शुभतिथोऽस्य गोत्रोद्भवस्य गोत्रोद्भवस्य अनुराध नक्षत्रे वृश्चिकरासो जातस्य नारायणगौडनामधेयस्य रोहिणी नक्षत्रे ऋषभरासो जातस्य विशालाक्षिनाम्याः पूर्वाषाढ नक्षत्रे भरतगौडनामधेयस्य शुभगोत्रोद्भवस्य यशस्विनी नाम्याः ज्येष्ठा नक्षत्र वृश्चिकरासो जातस्य उभा नक्षत्र सिंहरासो जातस्य मंजुनाथ नामधेयस्य सह कुटुम्बानाम् अस्य यजमानस्य गोत्रोद्भवस्य जमदग्निगोत्रोद्भवस्य श्रीधरनामधेयस्य श्रवणनक्षत्रमकररासो जातस्य अन्नपूर्णनाम्याः उत्तराभाद्रनक्षत्रे मीनरासो जातस्य प्रदीपनामधेयस्य ज्येष्ठा नक्षत्र वृश्चिकरासो जातस्य सह कुटुम्बानाम् आलगोत्राद्भवस्य मुनिराजनामधेयस्य सरोजनाम्याः गणरायणगोत्राद्भवस्य मंजुनाथनामधेयस्य प्रभावतीनाम्याः सह कुटुम्बानां पशुपगोत्रोद्भवस्य कृष्णपनामधेयस्य वसन्तम्मनाम्यानामधेयस्य रोहितनामधेयस्य सह कुटुम्बानां विष्णुगोत्राद्भवस्य सीनप्पनामधेयस्य सरसम्मनाम्याः सह कुटुम्बानां बळेगोत्राद्भवस्य मुनिराजनामधेयस्य लक्ष्मीदेव्य मौनिकनाम्याः
ವಿದ್ಯಾರ್ಥಿರಾಮ
विद्यार्थिरामनामधेयस्य सुखीरामनामधेयस्य सह कुटुम्बानाम् आगतानां सर्वेषायां आस्तिका भगवद्भक्तमहाजनानां क्षेमः स्थैर्य धैर्य विजयवीर्य भयानन्द अष्ट ऐश्वर्याभिवृद्ध्यर्थं धर्मार्थकाम्य मोक्ष चतुर्विधा फलपुरुषार्थ सिद्ध्यर्थम् आध्यात्मिकाधिदैविकाधिभौतिक सकल नवनवा जनित तापत्रय निवारणार्थं ये ये माध्याह्निक कालेन यथाशक्ति दिव्य नामावली पूजां च करिष्ये इति शुभ संकल्प्य। ॐ विनायाय नमः, ॐ दक्षदक्षाय नमः, ॐ द्विजप्रियाय नमः, ॐ भक्ते गर्वच्युते नमः, ॐ इन्द्रश्रीप्रदाय नमः, ॐ वाणीफलप्रदाय नमः, ॐ शर्वधनयाय नमः, ॐ शर्वरीप्रियाय नमः, ॐ सर्वात्मकाय नमः, ॐ सृष्टिकर्तने नमः, ॐ देवादिकार्चिताय नमः, ॐ शिवाय नमः, ॐ शुद्धाय नमः, ॐ बुद्धिप्रियाय नमः, ॐ शान्ताय नमः, ॐ ब्रह्मचारिणे नमः, ॐ गजाननाय नमः, ॐ द्वै ॐ देवसत्त्वसर्वे परब्रह्मणे स्वाहा। ॐ
ದಾರಿ ಬಿಡಿ, ದಾರಿ ಬಿಡಿ, ತಗೊಂಡಿರೋರು ಸೈಡಿಗೆ ಬನ್ನಿ.
ಮಂಗಳಾರತಿ ಆಯ್ತಾ ಇಲ್ಲ? ಮಂಗಳಾರತಿ ಎಲ್ಲ ತಗೊಂಡೆ ತಿಪ್ಪಣ್ಣ ತಗೊಂಡ, ರಾಧಾಕೃಷ್ಣ ತಗೊಂಡ. ಮಂಗಳಾರತಿ.
ಸ್ವಮಾಗಿಷ್ಯಮಾರೋಗ್ಯಮಾವೇಧಾತು ಸೋಮಮಾनं ಮಹೀಯತೆ ಧनं ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶತಮಾनं ಭವತಿ ಶತಾಯುಃ ಪುರುಷಶತೇಂದ್ರಿಯಾಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ಮಹಾಗಣಪತಿ ಸಂಪೂರ್ಣಾನುಗ್ರಹ ಸಕಲವಿಧಾಶೀರ್ವಾದಾಚರಿತ ಪ್ರಸಾದತಾ ಫಲಸಿದ್ಧಿರಸ್ತು. ಆಚರಿತ ಪ್ರಸಾದತಾ ಫಲಸಿದ್ಧಿರಸ್ತು. ಮನಸ್ಸಂಕಲ್ಪ ಸಿದ್ಧಿರಸ್ತು. ದೀರ್ಘ ಸೋಮಂಗಲ ವೃದ್ಧಿರಸ್ತು. ನಮೋ ನಮೋ
ಭವತಿ ಜಾಯಮಾನೋನ್ನಾಂ
ಕೇತುರುಷಾ ವೇದಗ್ರೇ ಭಾಗಂ ದೇವೇಭ್ಯೋ ದದಾತ್ಯಾಯ ಚಂದ್ರಮಾ ಸ್ಥಿರತೆ ದೀರ್ಘಮಾಯುಃ. ಹೃದ್ಯಾಸ್ಮ ಹವ್ವೇನ ಮನಸೋ ವಸದ್ಯಾ ಮಿತ್ರಂ ದೇವೋ ಮಿತ್ರಧೇಯನ್ನೋಸ್ತು ಅನುರಾಧಾರನಿಶಾ ವರ್ಧಯन्तः ಶತಂ ಜೀವೇಮ ಶರದಸ್ವ ವೇದಾಃ. ರೋಚನೋ ರೋಚಮಾನಃ ಶೋಭನಃ
ಶೋಭಮಾನ ಕಲ್ಯಾಣಃ
ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋತಿರಾತ್ರೋತ್ತಮಮಹರ್ಭವತಿ ಸರ್ವಸ್ಯಾಪ್ತೇ ಸರ್ವಸ್ಯ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಮಹಾಗಣಪತಿ ಸಂಪೂರ್ಣಾನುಗ್ರಹ ಸಕಲವಿಧಾಶೀರ್ವಾದ ಆಚರಿತಾರ್ಚನ ಪ್ರಸಾದದ ಫಲಸಿದ್ಧಿರಸ್ತು. ಉತ್ತರೋತ್ತರ ಅಭಿವೃದ್ಧಿರಸ್ತು. ಮನಸ್ಸಂಕಲ್ಪ ಸಿದ್ಧಿರಸ್ತು. ಇಚ್ಛಾ ಫಲಪ್ರಾಪ್ತಿರಸ್ತು. ಮಹಾಗಣಪತಿ ಪುನರ್ದರ್ಶನ ಸೇವಾ ಭಾಗ್ಯತಾ ಸಿದ್ಧಿರಸ್ತು. ದ್ರವಂತೆ ರಾಜಾ
ವರುಣೋ ದೇವೋ ಬೃಹಸ್ಪತಿಃ
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ.
ರಾಷ್ಟ್ರಂ ಧಾರಯತಾಂ ಧ್ರುವಂ.
ಆಶೀರ್ವಾದ ಪರಿಪೂರ್ಣತ ಫಲಸಿದ್ಧಿರಸ್ತು.
ದೇವತಾಪ್ರಸಾದಂ ಫಲಸಿದ್ಧಿರಸ್ತು. ಇದು ಬ್ಯಾಗ್ ತಗೊಳ್ಳಿ.
ದೀರ್ಘಮಾಯು ಆಯುಷ್ಯಾಭಿವೃದ್ಧಿರಸ್ತು, ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು, ಮನೋವಾಂಛಿತಾನುಗ್ರಹಸಿದ್ಧಿರಸ್ತು.
ಹೂ ಎಸ್ಕೊಂಬ ತಗೊಳ್ಳಿ.
ವೇದ ವ್ಯಾಪಾರ ಉದ್ಯೋಗ ಸಕಲ ಕಾರ್ಯ ದಿಗ್ವಿಜಯತಾ ಪ್ರಾಪ್ತಿರಸ್ತು.
ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವೀದಾಚೋಮಾರ್ಮಹ್ಯತೆ ಧನಂ ಧಾನ್ಯಂ.
ಸ್ವಾಮಿಯವರಿಗೆ ವಿಶೇಷವಾಗಿ ನವನೀತ ಅಲಂಕಾರ, ಅಂದ್ರೆ ಬೆಣ್ಣೆ ಅಲಂಕಾರ ಇದೆ. ಸುಮಾರು 150 ಕೆಜಿ ಬೆಣ್ಣೆಯಿಂದ ಅಲಂಕಾರ ಆಗುತ್ತೆ. ಬರುವಂತ ಭಕ್ತಾದಿಗಳಿಗೆ ನಿರಂತರವಾಗಿ ಅನ್ನದಾನ ಸೇವೆ, ಸಹಸ್ರ ಮೋದಕ ಮಹಾಗಣಪತಿ ಹೋಮ ಇರುತ್ತೆ. ಬಂದು ದರ್ಶನ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಶ್ರದ್ಧಾನುಸಾರವಾಗಿ ಭಗವಂತನ ಸೇವೆ ಕೊಡುವಂತರು ಹೊರಗಡೆ ಹೆಸರು ಬರೆಸಿ ಸೇವೆ ಕೊಡುವರು. ಮತ್ತು ನಾಳಿದ್ದು ಸೋಮವಾರ ಸಂಕಷ್ಟಹರ ಚತುರ್ಥಿ ಇದೆ. ಆ ದಿನ ಬಂದು ಪ್ರಸಾದ ತಗೋಬಹುದು, ಸೇವೆ ಕೂಡ ಹೊರಗಡೆ.
ತಿಬ್ಬಣ್ಣ ಬಾ.
ಇಲ್ಲಿದ್ದೀನಿ, ಇಲ್ಲಿದ್ದೀನಿ.
ಅಲ್ಲೇ ಕೂತ್ಕೊಳ್ಳಿ.
ಅಣ್ಣ.